ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಎಳ್ಳಮಾಸೆ ಎಳ್ಳಮಾಸೆ ಇದೆಯಲ್ಲ, ಸೊ ಹಾಗೆ ಎಳ್ಳಮಾಸೆಯ ಎಲ್ಲರಿಗೂ ಶುಭಾಶಯಗಳು. ಹಾಗೆ ಎಳ್ಳಮಾಸೆಯ ದಿನ ಅಮ್ಮ ಹೋಳಿಗೆ ಮತ್ತು ಬಾಣ ನೈವೇದ್ಯ ಎಲ್ಲ ಮಾಡಿದ್ರು. ಹಾಗೆ ದೇವರಿಗೆ ಹೋದಿವಿ. ಅಮ್ಮ ಮತ್ತು ನಾನು ಅಣ್ಣ ದೇವರಿಗೆ ಹೋಗಿ ನೈವೇದ್ಯ ಮಾಡ್ಕೊಂಡು ಬಂದಿವಿ. ತೇರ್ದ ಅಲ್ಲಂ ಪ್ರಭು ದೇವಸ್ಥಾನ ಅಮಾವಾಸ್ಯೆ ದಿನ ತುಂಬಾ ರಶ್ ಇರುತ್ತೆ. ಸೊ ಇವತ್ತೇನು ಅಷ್ಟೊಂದು ರಶ್ ಇದ್ದಿದ್ದಿಲ್ಲ, ಮಧ್ಯಾಹ್ನ ಹೋಗಿದ್ವಲ್ಲ, ಸೊ ಅಷ್ಟೊಂದು ರಶ್ ಇದ್ದಿದ್ದಿಲ್ಲ. ಹೋದಿವಿ, ಹಾಗೆ ದರ್ಶನ ಮಾಡ್ಕೊಂಡ್ಬಂದಿವಿ. ಅಲ್ಲೇ ಒಳಗೆ ಲಿಂಗ ಲಿಂಗ ಇತ್ತಲ್ಲ ಇವತ್ತು ಎಳ್ಳಮಾಸೆಯ ದಿನ, ಅದಕ್ಕೆ ಅನ್ನದ್ದು ಸೇವೆ ಮಾಡಿದರು, ಅನ್ನದೇನೋ ಪೂಜೆ ಮಾಡಿದರು. ಹಾಗೆ ಒಂದು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ, ತುಂಬಾ ಚೆನ್ನಾಗಿ ಮಾಡಿದರು. ಅದಕ್ಕೆ ಒಂದು ವಿಡಿಯೋ ಮಾಡಬೇಕಂತೇಳಿ ಮಾಡಿಕೊಂಡೆ. ಹಾಗೆ ಗಣೇಶಂದು ಒಂದು ಸ್ವಲ್ಪ ಮಾಡಿಕೊಂಡೆ, ಮಾಡ್ಕೊಂಡು ಬಂದೀವಿ. ಅಷ್ಟೊಂದು ರಶ್ ಇದ್ದಿದ್ದಿಲ್ಲ, ತುಂಬಾ ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಮಾಡಿಕೊಂಡು ಹೊರಗೆ ಬಂದೀವಿ. ಪ್ರಸಾದ ಅಲ್ಲೇನು ಪ್ರಸಾದ ಮಾಡಲಿಲ್ಲ, ನಾವು ಹೊಲಕ್ಕೆ ಹೋಗಿ ಅಲ್ಲೆಲ್ಲ ನೈವೇದ್ಯ ಮಾಡಬೇಕಲ್ಲ, ಸೊ ಹೊಲದಲ್ಲೂ ಬಾಣ ಹಿಡಿಬೇಕಿತ್ತು. ಅದಕ್ಕಾಗಿ ನಾವು ಹೊಲಕ್ಕೆ ಬಂದು ಅಲ್ಲಿ ಒಂದು ಸ್ವಲ್ಪ ಪೂಜೆ ಮಾಡಿ, ಇವಾಗ ಎಳ್ಳಮಾಸೆ ಇತ್ತಲ್ಲ, ಅದಕ್ಕೆ ಸೊ ರೊಟ್ಟಿ ಮತ್ತು ಎಲ್ಲ ಬದನೆಕಾಯಿ, ಕುಂಬಳಕಾಯಿ ಎಲ್ಲ ಥರ ಹಾಕಿ ಒಂದೇ ಪಲ್ಯ ಮಾಡಬೇಕು. ದೊಣ್ಣೆ ಮೆಣಸಿನ್ಕಾಯಿ ನಾವು ಹೊಲದಲ್ಲಿ ಏನು ಬೆಳೆಯುತ್ತೆ ಬೆಳೆದಿರ್ತೀವಲ್ಲ, ಸೊ ಅದನ್ನೆಲ್ಲ ಹಾಕಿ ಒಂದು ತರಕಾರಿ ಪಲ್ಯ ಮಾಡಬೇಕು. ಹಾಗೆ ಅಮಾವಾಸ್ಯೆ ದಿನ ಹೋಳ್ಗೆ ಮಾಡೋದು ಫಿಕ್ಸು. ಹಾಗೆ ಗೊಂಜಾಳ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಅಥವಾ ಸಜ್ಜೆ ರೊಟ್ಟಿ ಅಂತ ಮಾಡ್ತಾರೆ. ನಾವು ಇಲ್ಲಿ ಗೊಂಜಾಳ ರೊಟ್ಟಿ ಎಳ್ಳು ಹಚ್ಚಿ ಮಾಡಿದ್ವಿ. ಹಾಗೆ ಎಲ್ಲ ನೈವೇದ್ಯ ಹಚ್ತಾಯಿದ್ರು ನಮ್ಮಮ್ಮ. ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡು ದೇವ್ ಹೊಲಕ್ಕೆ ತೊಗೊಂಡು ಹೋಗ್ಬೇಕಂತ ನೈವೇದ್ಯ ಮಾಡ್ತಾಯಿದ್ರು. ಅದನ್ನು ತೊಗೊಂಡು ಹೋಗೋಕ್ಕೆ ಎಲ್ಲ ನೈವೇದ್ಯ ಕಟ್ಟಿಟ್ಟಿವಿ. ನೋಡಿ ಎಷ್ಟು ಚೆನ್ನಾಗಿ ಜೋರು. ಈ ಎಳ್ಳಮಾಸೆ ಪೂಜೆಯನ್ನು ಅಥವಾ ಈ ಎಳ್ಳಮಾಸೆ ಹಬ್ಬವನ್ನು ಯಾಕಿಷ್ಟು ಜೋರಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ ಅಂದರೆ, ನಮ್ಮ ಕಡೆ ಭೂತಾಯಿಯನ್ನು ನಂಬಿ ನಂಬಿ ವರ್ಷವಿಡೀ ದುಡಿಯುವ ರೈತ ತನ್ನ ಪರಿಶ್ರಮಕ್ಕೆ ತಕ್ಕ ಫಲವನ್ನು ನೀಡೆಂದು ಭೂತಾಯಿಗೆ ಪೂಜಿಸುವ ಪೂಜಿಸುವ ಪವಿತ್ರ ಹಬ್ಬವಾಗಿದೆ ಇದು ಎಳ್ಳಮಾಸೆಯ. ಎಲ್ಲ ಕಡೆ ಇಷ್ಟೊಂದು ಜೋರಾಗಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಸೈಡು ತುಂಬಾ ಜೋರಾಗಿ ಮಾಡ್ತಾರೆ ಇದನ್ನು. ಯಾಕಂದರೆ ಭೂತಾಯಿ ನಾವು ಅವಳು ನಂಬಿ ಭೂಮಿಯಲ್ಲಿ ಹಿಡಿಯಷ್ಟು ಹಾಕಿದರೆ ಅವಳು ನಮಗೆ ಭೂಮಿಯಷ್ಟು ಉತ್ಪನ್ನವನ್ನು ಕೊಡ್ತಾಳೆ. ಅದಕ್ಕೆ ನಾವು ಆ ಭೂತಾಯಿಗೆ ಒಂದಿನ ಆದರೂ ನಮನ ಸಲ್ಲಿಸ್ಬೇಕಂತೇಳಿ ಈ ಎಳ್ಳಮಾಸೆನ ಹಿರಿಯರು ಮಾಡಿದ್ದಾರೆ. ಅದಕ್ಕೆ ನಾವು ಹೊಲಕ್ಕೆ ಹೋಗಿ ಇದನ್ನು ಐದು ಕಲ್ಲಿಟ್ಟು ಅಲ್ಲಿ ಹೂವು ಹೂವು ಮತ್ತು ಕುಂಕುಮ ಮಾಡಿ, ಆಮೇಲೆ ಮಾಡಿರುವ ನೈವೇದ್ಯವನ್ನೆಲ್ಲ ಭೂಮಿಗೆ ಅರ್ಪಣೆ ಮಾಡಿ, ಹಾಗೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಗುಬ್ಬಿ ಪಕ್ಷಿಗಳಿಗೆಲ್ಲ ಚೆಲ್ಲಿ ಚೆಲ್ಲಿ ಬರಬೇಕು. ಅದಕ್ಕೆ ತರ್ಗ ಚೆಲ್ಲೋದು ಅಂತ ಅಂತಾರೆ. ಈ ಭೂತಾಯಿಗೆ ಒಂದಿನ ಆದರೂ ನಮನ ನಮನ ಸಲ್ಲಿಸ್ಬೇಕಂತಾನೆ ಈ ಎಳ್ಳಮಾಸೆಯನ್ನು ನಮ್ಮ ಹಿರಿಯರು ಮಾಡಿದ್ದಾರೆ.
ಈ ಹೊಲ ನಮ್ಮ ಮನೆ ಹತ್ರ ಇರೋದು. ಇಲ್ಲಿ ನಾವು ಜಾಸ್ತಿ ಮನೆ ಹತ್ರನೇ ಕಾಯಿಪಲ್ಲೆ ಎಲ್ಲ ತರಕಾರಿನ ಬೆಳ್ಕೋತೀವಿ. ಸೊ ಅದಕ್ಕೆ ಇಲ್ಲೊಂದು ಪೂಜೆ ಮಾಡ್ತೀವಿ. ಮತ್ತು ಇನ್ನೊಂದು ತಂದಲ್ಲಿ ಅಲ್ಲಿ ಗೋಧಿ ಸದಕ ಮತ್ತು ಗೊಂಜಾಳು ಅನ್ನ ಬೆಳೆದಿದ್ದೀವಿ. ಅಲ್ಲಿ ಹೋಗಿ ಮತ್ತೆ ಬೇರೆ ಪೂಜೆ ಮಾಡೋದು. ಅದಕ್ಕೆ ಎರಡು ಎರಡು ತಂದಲ್ಲೆಲ್ಲ ಮೂರು ತಂದಲ್ಲಿ ಪೂಜೆ ಮಾಡಿದ್ವಿ. ಇನ್ನೊಂದು ಹೊಲ ಇದೆ, ಅಲ್ಲೊಂದು ಮೂರು ತಂದಲ್ಲಿ ಜಾಗ ಇದೆ ನಮ್ಮದು. ಅಲ್ಲಿ ಮೂರು ತಂದಲ್ಲಿ ಹೋಗಿ ಬೇರೆ ಬೇರೆ ಹೀಗೆ ಪೂಜೆ ಮಾಡಿ ಎಲ್ಲ ತರಗ ಚೆಲ್ಲಿ ಪೂಜೆ ಮಾಡಿ ಭೂತಾಯಿಗೆ ನೈವೇದ್ಯವನ್ನು ಅರ್ಪಣೆ ಮಾಡಿ ಹಾಗೆ ಬರುವಾಗ ಅಲ್ಲಿ ಅಲ್ಲೇ ಎಲ್ಲರೂ ಕೂತ್ಕೊಂಡು ಊಟ ಮಾಡಿಕೊಂಡು ಬರೋದು ಒಂದು ಪದ್ಧತಿ.
ಎಲ್ಲ ಕಡೆ
ಸೊ ನಮ್ಮ ಮನೆ ಹಿಂದೆನೇ ಇದೆಯಲ್ಲ, ಸೊ ಅಲ್ಲೇನು ಬೇಡ ಅಂಥೇಳಿ ಹಾಗೆ ಬಂದೆ. ಒಳಗೆ ಬಂದು ಊಟ ಮಾಡ್ಕೊಂಡ್ವಿ. ನೋಡಿ ಎಷ್ಟು ಪೂಜೆ ಮಾಡಿದ್ದೀನಿ ಅಂತ. ಈ ಥರ ಇಟ್ಟು ಪೂಜೆ ಮಾಡೋದು. ಅಮ್ಮ ಎಲ್ಲ ಕಡೆ ತಂದು ತರ್ಗ ಚೆಲ್ತಾ ಇದ್ರು. ಅದನ್ನು ನೈವೇದ್ಯ ಎಲ್ಲ ಭೂತಾಯಿಗೆ ಅರ್ಪಣೆ ಮಾಡ್ತಾಯಿದ್ರು. ಅದನ್ನು ಹಾಗೆ ವಿಡಿಯೋ ಮಾಡಿಕೊಂಡೆ. ಇಲ್ಲೆಲ್ಲ ನಾವು ಜಾಸ್ತಿ ನಮ್ಮ ಮನೆ ಹಿಂದೆಲ್ಲ ಕಾಯಿಪಲ್ಯನೇ ಬೆಳೆಯೋದು. ಇದು ನಮ್ಮದು ಇನ್ನೊಂದು ಹೊಲ. ಇಲ್ಲಿ ಗೋಧಿ ಸದಕ ಮತ್ತು ಗೊಂಜಾಳ ಅನ್ನ ಹಾಕಿದ್ದೀವಿ. ಅಲ್ಲಿ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು ಸನ್ಸೆಟ್ ಆಗ್ತಾ ಇತ್ತಲ್ಲ, ಸೊ ಸಾಯಂಕಾಲ ಹೋದಿವಿ ಅಲ್ಲಿ ಬೇರೆ ಹೊಲಕ್ಕೆ. ಅದೊಂದು ಸ್ವಲ್ಪ ದೂರ ಇದೆ, ಅದಕ್ಕೆ ಸಾಯಂಕಾಲ ಹೋದಿವಿ. ಅಲ್ಲಿ ಬನ್ನಿ ಗಿಡ ಬನ್ನಿ ಗಿಡ ಇದೆ. ಆ ಬನ್ನಿ ಗಿಡದ ಬಡ್ಡೆಗೆ ಕಲ್ಲಿದ್ದು ಅಲ್ಲಿ ಒಂದು ಮೂರ್ತಿ ಇತ್ತು. ಅಲ್ಲಿ ಮೂರ್ತಿನ ಪೂಜೆ ಮಾಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಈ ಸರಿ ಬೆಳೆ ತುಂಬಾ ಚೆನ್ನಾಗಿ ಬಂದಿದೆ. ಅದಕ್ಕೆ ತುಂಬಾ ಖುಷಿ ಆಯಿತು. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಸುತ್ತಾಡ್ಕೊಂಡು ನೋಡಿ ಬನ್ನಿ ಗಿಡ ಎಷ್ಟು ದೊಡ್ಡದಿದೆ ಅಂತ ಹೊಲದಲ್ಲಿ. ಅದನ್ನು ವಿಡಿಯೋ ಮಾಡ್ತಾಯಿದ್ದೆ. ಸನ್ಸೆಟ್ ಆಗ್ತಾಯಿತ್ತು, ತುಂಬಾ ಚೆನ್ನಾಗಿ ಆಗ್ತಾಯಿತ್ತು ಅದು ವಿಡಿಯೋ. ಈ ವಿಡಿಯೋ ಮಾಡಿಕೊಂಡೆ. ಇದು ನಮ್ಮ ಹೊಲ ಅಲ್ಲ, ಬೇರೆದವ್ರ ಹೊಲ. ಇದನ್ನು ಇದೇ ವರ್ಷ ನಾವು ಉಳುಮೆ ಮಾಡ್ತಾ ಇದ್ದೀವಿ. ಹಾಗೆ ಗೋಧಿ ಸದಕ ಮತ್ತು ಗೊಂಜಾಳ ಹಾಕೋಬೇಕಂತೇಳಿ ಮೂರು ವರ್ಷ ಇದನ್ನು ತೊಗೊಂಡಿದ್ದೀವಿ ಹೊಲನ. ಈ ಥರ ಹೊಲದಲ್ಲಿ ಗೋಧಿ ಸದಕ ಮತ್ತು ಗೊಂಜಾಳ ಬೆಳೆಯೋಕ್ಕೆ ಇದನ್ನು ಹೊಲ ತೊಗೊಂಡಿದ್ವಿ. ನಾವು ಆಲ್ಮೋಸ್ಟ್ ಎಲ್ಲ ಕಾಯಿಪಲ್ಯ ಬೆಳೆಯೋದು. ಹಾಗೆ ಎಲ್ಲ ಥರ ತರಕಾರಿ ಕಾಯಿಪಲ್ಯ ಇದೆಲ್ಲ ತೊಗೊಂಡು ಹೋಗಿ ಸೌದಾಕ್ಕೆ ಹಾಕೋದು ಇಷ್ಟೇ ಆಗ್ತಾಯಿತ್ತು. ಸೊ ಗೋಧಿ ಸದಕ ಎಲ್ಲ ನಾವೇ ಸ್ವಂತವಾಗಿ ಬೆಳ್ಕೋಬೇಕಂತ ಹೇಳಿ ಇದೇ ಸರಿ ಇದನ್ನು ಮೂರು ವರ್ಷ ಆಗಿ ಮೂರು ವರ್ಷಕ್ಕೆ ತೊಗೊಂಡಿದ್ದೀವಿ ಇದನ್ನ ಹೊಲನ. ನಾವು ಪ್ರತಿ ವರ್ಷ ಬಂದಿರೋದನ್ನು ಗೋಧಿ ಸದಕ ಗೊಂಜಾಳ ಆದಷ್ಟು ನಾವು ಖರೀದಿ ಮಾಡ್ತಿದ್ದೀವಿ, ಕೊಂಡು ತಗೋತಾ ಇದ್ದೀವಿ. ಅದಕ್ಕೆ ಈ ಸಲ ಆದರೆ ಕೊಂಡು ತಗೋದು ಬೇಡ, ಬೇರೆದವರ ಹೊಲ ಆದರೂ ಮಾಡಿಕೊಂಡು ಒಂದು ಸ್ವಲ್ಪ ಗೋಧಿ ಸದಕ ಗೊಂಜಾಳ ಹಾಕ್ಕೊಂಡು ಎಲ್ಲ ಥರ ಕಾಯಿಪಲ್ಯ ಬೆಳೆಯೋದು ಆಗಲಿ, ಎಲ್ಲ ಥರ ಕಾಳು ದಿನಸ ಎಲ್ಲ ಮಾಡಿ ನಮ್ಮ ಮನೆಯಲ್ಲೇ ಬೆಳ್ಕೋಣ ಅಂಥೇಳಿ ಈ ಸಲ ಈ ಹೊಲನ ತೊಗೊಂಡಿದ್ದೀವಿ. ಮೂರು ವರ್ಷದ ಮೇಲೆ ತೊಗೊಂಡಿವಿ. ಹಾಗೆ ಅದನ್ನು ಈ ಸಲ ಬೆಳೆ ಮಾಡಿದ್ದೀವಲ್ಲ, ಈ ಸರಿ ಉಳುಮೆ ಮಾಡ್ತಾ ಇದ್ದೀವಿ. ಅದಕ್ಕೆ ಸೊ ಇಲ್ಲಿಯೂ ಪೂಜೆ, ಈ ಭೂತಾಯಿಯನ್ನು ಪೂಜೆ ಮಾಡಿಕೊಂಡು ಬರೋಣ ಅಂಥೇಳಿ ಇಲ್ಲಿಯೂ ಬಂದಿವಿ. ಹಾಗೆ ಇದನ್ನು ಪೂಜೆ ಮಾಡ್ತಾ ಇದ್ದಳು ಅಮ್ಮ. ಆ ವಿಡಿಯೋ ಮಾಡಿಕೊಂಡೆ.
ಇದು ಟೋಟಲ್ ಆಗಿ ನಾಲ್ಕು ಎಕರೆ ಇದೆ. ಇಲ್ಲಿ ಗೋಧಿ, ಸದಕ, ಗೊಂಜಾಳ ಈ ಮೂರನ್ನು ಹಾಕಿದ್ದೀವಿ. ಮುಂದಿನ ಸಲ ಇವನ್ನ ತಕ್ಕೊಂಡು ಮತ್ತು ಬೇರೆ ಏನಾದರೂ ಹಾಕಬೇಕನ್ನೋ ಪ್ಲ್ಯಾನ್ಸ್ ಇದೆ. ಹಾಗೆ ನಾವು ಮುಂದಿನ ಸಲ ಏನು ಬೆಳಿತೀವಿ ಅಂತೇಳಿ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಗೋಧಿ, ಸದಕ ಅದೆಲ್ಲ ರಾಶಿ ಆಗುತ್ತಲ್ಲ, ಸೊ ಅವಾಗೂ ಎಲ್ಲ ರಾಶಿ ವಿಡಿಯೋನ ಮಾ thank you.